मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತಿನ ರಾತ್ರಿಯ ವಿಶ್ಲೇಷಣೆಗೆ ಸ್ವಾಗತ. ಬಹುಶಃ 2 ದಿನಗಳಿಂದ ನಾನು ಮಾಡ್ಕೊಂಡಿರ್ತಕ್ಕಂಥ ನೋಟ್ಸ್ನ ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ. ಏನಂದ್ರೆ, ದೆಹಲಿಯ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಹುತೇಕ ಆಮ್ ಆದ್ಮಿಯ ಸೋಲು ಮತ್ತು ದೆಹಲಿಯಲ್ಲಿ ಬಿಜೆಪಿಯ 26 ವರ್ಷದ ನಂತರ ಗೆಲುವು ಅಂತ ಹೇಳ್ತಾರೆ. ಆದ್ರೆ ಇದು ಯಾವುದರ ಗೆಲುವು ಸೋಲು ಅಲ್ಲ, ಇದು ಚಮತ್ಕಾರ ಅಷ್ಟೇ. EVM ಚಮತ್ಕಾರ ಮತ್ತು ಏನು ವೋಟರ್ ಲಿಸ್ಟ್ ಅನ್ನ ಕಡೆಯ ಗಳಿಗೆಯಲ್ಲಿ 7 ಲಕ್ಷ ಜನ ಮತದಾರರನ್ನ ಇಲ್ಲಿ ಸೇರಿಸಿದರೆ ಆ 7 ಲಕ್ಷ ಮತದಾರರ ಚಮತ್ಕಾರ ಅಷ್ಟೇ ಈ ಫಲಿತಾಂಶ. ಇನ್ನು ಈ ಫಲಿತಾಂಶದ ಜೊತೆಗೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರ ಕ್ಷೇತ್ರದಲ್ಲಿ 39,000 ವೋಟ್ನ ಡಿಲೀಟ್ ಮಾಡಲಾಗಿದೆ. ಅಡಿಷನ್ ಮತ್ತು ಡಿಲೀಷನ್ ಅಷ್ಟೇ ಈ ಫಲಿತಾಂಶ. ಬಹಳ ಸಿಂಪಲ್ ಆಗಿ ಫಲಿತಾಂಶನ ಹೇಳಿದರೆ, ಅಡಿಷನ್ ಬಿಜೆಪಿ ಕಡೆಗೆ ಅಡಿಷನ್ ಆಗಿದೆ, ಆಮ್ ಆದ್ಮಿ ಪಾರ್ಟಿ ಕಡೆ ಡಿಲೀಷನ್ ಆಗಿದೆ. ಈ ಬಿಜೆಪಿಗೆ ಯಾರು ವೋಟ್ ಹಾಕಲ್ವ ಆ ಮತಗಳನ್ನ ಡಿಲೀಟ್ ಮಾಡಿದರೆ, ಆ ಡಿಲೀಟ್ ಮಾಡೋದ್ರಿಂದ ಅಲ್ಲಿಗೆ ಬಹುಶಃ ಬಹುತೇಕ ಫಲಿತಾಂಶ ಹೀಗೆ ಹೀಗೆ ಮುಂದಕ್ಕೆ ಹೀಗೆ ಬರುತ್ತೆ ಈ ಚುನಾವಣೆ. ಅಂದ್ರೆ ಈ ರೀತಿಯ ಒಂದು ಹೊಸ ಚುನಾವಣೆಯನ್ನು ಹುಟ್ಟು ಹಾಕಿದ್ದು ಪಿತಾಮಹ, ಕಳ್ಳರ ಕಳ್ಳ, ಕಳ್ಳ ದೊಡ್ಡ ಕಳ್ಳ ರಾಜೀವ್ ಕುಮಾರ್. ಈ ಕಳ್ಳನನ್ನು ಆಡಿಸ್ತಾ ಇರ್ತಕ್ಕಂಥ ಇನ್ನೊಬ್ಬ ದೊಡ್ಡ ಕಳ್ಳ ನಮ್ಮ ಪ್ರಧಾನಿ ನರೇಂದ್ರ ಮೋದಿ. ಯಾಕೆ ಅವ್ರನ್ನ ಕಳ್ಳರು ಅಂತ ಕರಿಬೇಕು ಅಂತಂದ್ರೆ, ಕೆಲವರು ಕೋಪ ಬರುತ್ತೆ ಮತ್ತು ಕೆಲವರಿಗೆ ಏನು ಇದು ನಮ್ಮ ಪ್ರಧಾನಿನ ಹಿಂಗ್ ಕರೀತಾರೆ ಅಂತ ಹೇಳ್ತಾರೆ. ನನಗೂ ಹಾಗೆ ಹೇಳ್ಬೋದು. ಆದ್ರೆ ಇವ್ರು ಮಾಡ್ತಾ ಇರೋದೇನಂತಂದ್ರೆ, ಇವರು ಚುನಾವಣೆ ಗೆಲ್ತಾ ಇಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕೊಲ್ತಾ ಇದ್ದಾರೆ ಮತ್ತು ಚುನಾವಣಾ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದ್ದಾರೆ. ಈ ಚುನಾವಣೆ ವ್ಯವಸ್ಥೆ ನಾಶ ಮಾಡೋದಕ್ಕೆ ಯಾರು ಪೇಟೆಂಟ್ ಕೊಟ್ಟಿಲ್ಲ, ರೈಟ್ಸ್ ಕೊಟ್ಟಿಲ್ಲ. ಈಗ ನಾಳೆ, ಈಗ ಇನ್ನ 4-5 ದಿನದಲ್ಲಿ ರಾಜೀವ್ ಕುಮಾರ್ ರಿಟೈರ್ಡ್ ಆಗ್ಬಿಡ್ತಾರೆ. ಆದ್ರೆ ಇಡೀ ದೇಶದ ಚುನಾವಣಾ ವ್ಯವಸ್ಥೆಯನ್ನ ನಾಶ ಮಾಡಿದ, ಇಡೀ ದೇಶದ ಚುನಾವಣಾ ವ್ಯವಸ್ಥೆನ ಪಾತಾಳಕ್ಕೆ ತಳ್ಳಿದ ಮತ್ತು ಅಲ್ಲಿ ಇನ್ಯಾವತ್ತೂ ಕೂಡ ರಿಪೇರಿ ಮಾಡಕ್ಕಾಗದರಷ್ಟು ಅತ್ಯಂತ ಒಂದು ಕೆಟ್ಟ ಸ್ಥಿತಿ ತೆಗೆದುಕೊಂಡಂತಹ ಕೀರ್ತಿ ರಾಜೀವ್ ಕುಮಾರ್ ಸಲ್ಲುತ್ತೆ. ಮತ್ತು ಆ ರಾಜೀವ್ ಕುಮಾರನ್ನ ಕೈ ಕುಣಿಸ್ಕೊಂಡು ತನಗೆ ಬೇಕಾದಂತಹ ಫಲಿತಾಂಶನ ಪಡ್ಕೊಂಡಂತಹ ಈ ನರೇಂದ್ರ ಮೋದಿ ಮತ್ತು ತಾನೊಬ್ಬ ದೊಡ್ಡ ಏನಂತಾರೆ ಅದಕ್ಕೆ ಚಾಣಕ್ಯ ಅಂತ ಹೇಳಿ ಹೇಳ್ತಕ್ಕಂತ ಅಮಿತ್ ಶಾ, ಇವರಿಬ್ರು ಯಾವಾಗ ಇವರು ಈ ದೇಶ ಬಿಟ್ಟು ತೊಲಗ್ತಾರೆ, ಇವ್ರು ಈ ತೊಲಗ್ಲಿಲ್ಲ ಅಂತಂದ್ರೆ ನಾವು ತೊಲಗಿಸ್ಬೇಕಾಗತ್ತೆ. ಅಂದ್ರೆ ನಾವು ಅಂದ್ರೆ ಪ್ರಜ್ಞಾವಂತ ನಾಗರಿಕರುಗಳು, ಪತ್ರಕರ್ತರುಗಳು. ಪತ್ರಕರ್ತರು ಅಂದ್ರೆ ಎಲ್ಲಾ ಪತ್ರಕರ್ತರಲ್ಲ, EMI ಕಟ್ಕೊಂಡು ಜೀವನ ಮಾಡ್ತಾರೋ ಪತ್ರಕರ್ತರಲ್ಲ, ಅವ್ರು ಜೀವನ ಮಾಡ್ತಾ ಇದಾರೆ ಅಷ್ಟೇ. ಈ ದೇಶಕ್ಕಾಗಿ ದನಿ ಎತ್ತಬೇಕು. ನೋಡಿ, ಈ ನಾನು ಮಹಾತ್ಮ ಗಾಂಧಿಯ ಜೀವನ ಚರಿತ್ರೆ ನಾವು ಅಧ್ಯಯನ ಮಾಡ್ತಾ ಇದೀವಿ. ಆಗ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಕೂಡ ತಪ್ಪುಗಳನ್ನ ಮಾಡ್ತಿತ್ತು ಮತ್ತು ಅವರು ಕೂಡ ಬ್ರಿಟಿಷರ ಪರವಾಗಿ ಕೂಡ ಕೆಲಸ ಮಾಡಿದ್ದಾರೆ. ಸೊ ಬ್ರಿಟಿಷರ ಪರವಾಗಿ ಕೆಲಸ ಮಾಡಿದಾಗ ಆಗಲೇ ಮಹಾತ್ಮ ಗಾಂಧಿ ತಾವೇ ಪತ್ರಕರ್ತರಾಗಿದ್ದು ಮತ್ತು ನೆಹರು ನ್ಯಾಷನಲ್ ಹೆರಾಲ್ಡ್ ಅಂತಹ ಪತ್ರಿಕೆ ತಂದಿದ್ದು. ಇವತ್ತು ನಮ್ಮಂತಹ ಸೋಷಿಯಲ್ ಮೀಡಿಯಾಗಳು ಅಂದ್ರೆ ನಾವು ಮುಖ್ಯವಾಹಿನಿಯಲ್ಲೇ ಇದ್ದ, ನಾವೆಲ್ಲ ಮುಖ್ಯವಾಹಿನಿಯಲ್ಲೇ ಕೆಲಸ ಮಾಡ್ತಾ ಇದ್ದು. ಸೊ ನಾವೆಲ್ಲ ಯಾಕೆ ನಾವು ಹಿಂಗೆ ಸ್ವತಂತ್ರ ಮಾಧ್ಯಮ ಮಾಡ್ಕೋಬೇಕಾಗಿ ಬಂತು ಅಂತಂದ್ರೆ, ನಾವು ದನಿ ಎತ್ತತಕ್ಕಂಥ ಸ್ವತಂತ್ರ ದನಿಗೆ, ಸತ್ಯದ ದನಿಗೆ ಅಲ್ಲಿ ಬೆಲೆ ಇಲ್ಲ ಅಂದಾಗ ನಾವು ಆಚೆ ಬರ್ಬೇಕಾಗುತ್ತೆ. ಯಾಕೆಂದ್ರೆ ಈಗ ಮಾಧ್ಯಮಗಳು ಮಾಲೀಕರ ಸೊತ್ತು, ಅಂದ್ರೆ ಕಾರ್ಪೊರೇಟ್ ಸೆಕ್ಟರ್ ಆಗೋಗಿದೆ ಅದು. ಯಾವಾಗ ಕಾರ್ಪೊರೇಟ್ ಸೆಕ್ಟರ್ ಯಾವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಸೊಪ್ಪು ಹಾಕಲ್ಲ. ಸೊ ನಾವು ಈ ಡೆಲ್ಲಿಯ ಫಲಿತಾಂಶ ನೋಡಿದ್ರೆ ಇದು ಕೂಡ ಇವತ್ತು ಒಂದು ಕಾರ್ಪೊರೇಟ್ ವ್ಯವಸ್ಥೆಯ ಒಂದು ಭಾಗ. ಕಾರ್ಪೊರೇಟ್ ಮಾಲೀಕನಿಗೆ ಬೇಕಾದಂತ ರೀತಿಯಲ್ಲಿ ರಾಜೀವ್ ಕುಮಾರ್ ಫಲಿತಾಂಶನ ಕೊಟ್ಟು ಹೋಗಿದ್ದಾರೆ. ಈ ಸಂಚಿದೆಯಲ್ಲ, ಈ ಸಂಚಿನ ಮೂಲ ನಾವು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಕೇಜ್ರಿವಾಲ್ ಈ ಸಂಚುಕೋರ. ಅಂದ್ರೆ ಯಾವ ರೀತಿ UPA ಸರ್ಕಾರವನ್ನ ತಾನು ಲೋಕ್ ಅದಾಲತ್ ತರ್ತೀನಿ ಅಂತ ಹೇಳಿ ಅಣ್ಣಾ ಹಜಾರೆ ಎಂಬ ಯಾರೋ ಅನಾಮಧೇಯ ವ್ಯಕ್ತಿಯನ್ನ ಕರ್ಕೊಂಬಂದು ಆತನನ್ನ ಗಾಂಧಿವಾದಿ ಅಂತ ಹೇಳಿ ಬಿಂಬಿಸಿ ಗಾಂಧಿ ಸಮಾಧಿ ಎದುರು ಉಪವಾಸ ಸತ್ಯಾಗ್ರಹ ಮಾಡಿ ಜನರನ್ನ ಒಗ್ಗೂಡಿಸಿ ಪ್ರತಿಭಟನೆ ಮಾಡಿದಂತಹ ಕೇಜ್ರಿವಾಲ್ ರಾಜಕಾರಣಿ ಆಗ್ತಾನೆ. ಅದೇ ಕೇಜ್ರಿವಾಲ್ ರಾಜಕಾರಣಿ ಆದ ತಕ್ಷಣನೇ, ಮುಖ್ಯಮಂತ್ರಿ ಆದ ತಕ್ಷಣ ಆತ ತನ್ನ ಕಚೇರಿಯಲ್ಲಿದ್ದ ಒಂದು ಫೋಟೋವನ್ನ ತೆಗೆಸ್ತಾನೆ. ಆ ಫೋಟೋ ಯಾರ್ದು ಅಂದ್ರೆ ಮಹಾತ್ಮ ಗಾಂಧಿ ಅಂತ. ಮತ್ತೆ ಇನ್ನೂ ಇವನು ಏನ್ ಸಲಹೆ ಕೊಡ್ತಾನೆ ಅಂದ್ರೆ ಈತ ಈ ಮೋದಿ ಸರ್ಕಾರಕ್ಕೆ, ಮತ್ತು ಇವನು ಯಾವಾಗ್ಲೂ ಮೋದಿ ಸರ್ಕಾರಕ್ಕೆ ಮಾತಾಡ್ತಾ ಇರ್ತಾನೆ ಮತ್ತು ಅರೆ ಯಾರು ಮೋಹನ್ ಭಾಗವತ್ಗೆ ಪತ್ರ ಬರೀತಾ ಇರ್ತಾನೆ. ಯಾಕಂದ್ರೆ ಕ್ಲೋಸ್ ಕನೆಕ್ಷನ್ ಇವರಿಬ್ರಿಗೆ, ಇವರೆಲ್ಲರಿಗೂ ಇವ್ರಿಗೆ. ಯಾಕಂದ್ರೆ ಇವ್ರು ಅದೇ ಭಾಗ. ಈ ಎಪಿಸೋಡ್ ಅಲ್ಲಿ ನೀವು ನೋಡ್ತೀರಾ ಯಾವ ರೀತಿ ಆಗಿನ ಬಿಜೆಪಿ ನಾಯಕರು ಅಂದ್ರೆ ಇದೇ ರಾಜನಾಥ್ ಸಿಂಗ್, JP Nadda, Nitin Gadkari, Sushma Swaraj ಮತ್ತು ಅನೇಕ ನಾಯಕರುಗಳು ಇಲ್ಲಿ ಇರ್ತಾರೆ. ಲಾಲ್ ಕೃಷ್ಣ ಅಡ್ವಾಣಿ ಇವರು ಹೇಗೆ UPA ಸರ್ಕಾರವನ್ನ ಕೆಡವಬೇಕು ಅಂತ ಹೇಳಿ ಈ ಗುಂಪನ್ನು ಅಣ್ಣಾ ಹಜಾರೆ, ಕೇಜ್ರಿವಾಲ್ ಮತ್ತಿತರರು, ಈ IPS ಅಧಿಕಾರಿ, ಈ ಕಿರಣ್ ಬೇಡಿ, ಇಂತಹ ಹಲವಾರು ಒಂದು ಗುಂಪನ್ನ ಕಟ್ಕೊಂಡು ಇವರು ಸರ್ಕಾರನ ಬೀಳ್ಸಕ್ಕೊಂದು ಸಂಚು ಮಾಡ್ತಾರೆ. ನಾನಾಗ್ಲೇ ಹೇಳಿದೆ, ಗಾಂಧೀಜಿ ಫೋಟೋ ತೆಗ್ಸಿದ ಕೀರ್ತಿ ಕೇಜ್ರಿವಾಲ್. ಹಾಗೆ ಈತ UPA ಇದು ಮೋದಿ ಸರ್ಕಾರಕ್ಕೆ ನೋಟ್ ಬ್ಯಾನ್ ಅನ್ನೋ ಸಂದರ್ಭ ಒಂದು ಸಲಹೆ ಕೊಡ್ತಾನೆ. ಏನಂತಂದ್ರೆ, ನೋಟ್ಗಳ ಮೇಲೆ ಗಾಂಧಿ ಫೋಟೋ ತೆಗೆದು ಅಲ್ಲಿ ಕುಬೇರನ್ ಚಿತ್ರ, ಗಣೇಶನ್ ಚಿತ್ರ, ಲಕ್ಷ್ಮಿ ಚಿತ್ರ ಹಾಕಿ ಅಂತ ಹೇಳಿ ಸಜೆಷನ್ ಕೊಡ್ತಾನೆ. ಅಂದ್ರೆ ನಿಜವಾದ RSS ಈತ. ಈ ಐಡಿಯಾಲಜಿಯನ್ನ ಜನ ಒಪ್ಪಲಿಲ್ಲ, ಡೆಲ್ಲಿಯ ಜನ. ಡೆಲ್ಲಿ ಒಂದು ಮಿನಿ ಇಂಡಿಯಾ ಇದ್ದಂಗೆ, ಅಲ್ಲಿ ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ರಾಜ್ಯಗಳ ಜನರು ಕೂಡ ಇದ್ದಾರೆ. ಸೊ ಆ ರಾಜ್ಯದ ಜನ ಈತನನ್ನು ಯಾಕೆ ಒಪ್ಪಲಿಲ್ಲ ಅಂದ್ರೆ, ಇನ್ನ ಇಬ್ಬಂದಿ ಈತನ ಐಡಿಯಾಲಜಿ ಇಲ್ಲದೆ ಇರೋದು. ಈ ಐಡಿಯಾಲಜಿ ಇಲ್ದೇನೆ ನಾನು ಡೆಲಿವರಿ ಬಾಯ್, ನಾನೊಬ್ಬ ಸಾಮಾನ್ಯ ಸೇವಕ ಅಂತ ಹೇಳಿ ಕೆಲಸ ಮಾಡ್ತಕ್ಕಂಥ ಕೇಜ್ರಿವಾಲ್ಗೆ ಜನ ಮಣ್ಣು ಮುಗಿಸಿದ್ದಾರೆ. ಮಣ್ಣು ಮುಗಿಸಿದ್ರೆ ನಾನು ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು. ಆದ್ರೆ ಎಲ್ಲವೂ ಕೂಡ ವ್ಯವಸ್ಥೆ ಅಡಿಷನ್ ಮತ್ತು ಡಿಲೀಷನ್, ಇದನ್ನು ನೀವು ಮರೆಯಬಾರ್ದು. ಆದ್ರೆ ಸದ್ಯಕ್ಕೆ ಮೇಲ್ನೋಟಕ್ಕೆ ಇದೆಲ್ಲ ಜೊತೆಗೆ ಇನ್ನೂ ನಾವು ಈ ಅಂಶಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇರಬಾರ್ದು. ಮತ್ತು ಕಾಂಗ್ರೆಸ್ ಎಲ್ಲೆಲ್ಲಿ ಚುನಾವಣೆ ನಡೆಯಿಸುತ್ತೋ, ಅಂದ್ರೆ ಗುಜರಾತ್, ಹರಿಯಾಣ, ಗೋವಾ, ಪಂಜಾಬ್, ಮಧ್ಯಪ್ರದೇಶ, ಹೀಗೆ ಎಲ್ಲೆಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇರುತ್ತೋ, ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೋ ಅಲ್ಲಿ ಇದೇ ಕೇಜ್ರಿವಾಲ್ ಹೋಗಿ ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ರು ಮತ್ತೆ ಚುನಾವಣೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ರು. ಅಲ್ಲೆಲ್ಲವೂ ಕೂಡ ಯಾರಿಗ ಅನುಕೂಲ ಆಗಿದೆ? ಯಾರಿಗ ಅನುಕೂಲ ಆಗಿದೆ? ನಾನು ಹೇಳಿದ ಇಷ್ಟು ರಾಜ್ಯಗಳಲ್ಲಿ ಬಿಜೆಪಿಗೆ ಅನುಕೂಲ ಆಗಿದೆ. ಆಗ ಇದೇ ಯಾವುದೇ ಮಾಧ್ಯಮಗಳು, ಗೋಧಿ ಮೀಡಿಯಾಗಳು ಮತ್ತು ಆಮ್ ಆದ್ಮಿ ಪಾರ್ಟಿಯವರು ಮತ್ತು ಇಂಡಿಯಾ ಒಕ್ಕೂಟದ ಉಳಿದ ಪಾರ್ಟ್ನರ್ಸ್ ಯಾರು ಕೂಡ ಮಾತಾಡಲಿಲ್ಲ. ಕೇಜ್ರಿವಾಲ್ ನೀವು ಹೇಳ ಮಾಡಬಾರ್ದು, ನೀವು ಇಂಡಿಯಾ ಒಕ್ಕೂಟದಲ್ಲಿ ಇದ್ದೀರಿ, ಇಲ್ಲ ನೀವು ಒಕ್ಕೂಟದಲ್ಲಿ ಇರಿ, ಇಲ್ಲ ಅಥವಾ ಆಚೆಗೆ ಹೋಗಿ ಅಂತೇಳಿ ಯಾರೂ ಹೇಳಿಲ್ಲ. ಕೇಜ್ರಿವಾಲನ ಕಟಪುತ್ಲಿ ಅಂತ ಕುಣಿಸ್ತಕ್ಕಂಥ ದೀದಿ ಇವೆಲ್ಲ ಅಂದ್ರೆ ಕಾಂಗ್ರೆಸ್ ಪ್ರಬಲವಾಗಬಾರದು ಅಂತ ಹೇಳಿ ದೀದಿಯ ಆಟ. ಮತ್ತು ತಾನು ಕೋಲ್ಕತ್ತಾ ಬಿಟ್ಟು ಹೋಗೋಕ್ಕಾಗಲ್ಲ, ನಾನು ಬಿಟ್ಟು ಹೋಗಲ್ಲ, ಇಲ್ಲಿಂದ ನಾನು ಇಂಡಿಯಾ ಒಕ್ಕೂಟ ನಡೆಸ್ತೀನಿ ಅಂತ ಹೇಳಿ ಒಣ ಆಡಂಬರ ತೋರಿಸ್ತಕ್ಕಂಥ ದೀದಿ ಕೇಜ್ರಿವಾಲ್ ಇಟ್ಕೊಂಡು ರಾಹುಲ್ ಗಾಂಧಿಯನ್ನ ಕಾಂಪಿಟೇಟರ್ ತರ ನೋಡ್ತಾ, ಇಬ್ರು ಕೂಡ ಕೇಜ್ರಿವಾಲ್ ಮತ್ತು ಮಮತಾ ಬ್ಯಾನರ್ಜಿ ನಾವಿಬ್ರು ಕಾಂಪಿಟೇಟರ್, ನಾವು PM ಪೋಸ್ಟ್ಗೆ ಅಥವಾ ಇಂಡಿಯಾ ಒಕ್ಕೂಟದ ಕನ್ವೀನಿಯರ್ ಪೋಸ್ಟ್ಗೆ ನಾವೇ ದಾವೇದಾರರು ಅಂತ ಹೇಳಿ ಅನ್ನೋ ತರ ಆಟ ಆಡ್ತಾ ಇದ್ರು. ಮತ್ತು ಇವರಿಗೆ ಕೆಲವರು ಒಳಗೆ ಒಳಗೆ ಅಖಿಲೇಶ್ ಯಾದವ್ ಈ ತರದೆಲ್ಲ ಸೊಪ್ಪಾಗ್ತಾ ಇದ್ರು. ಸೊ ಇಲ್ಲಿ ನೀವು ಇಲ್ಲಿ ಬಹಿರಂಗವಾಗಿ ಟಿವಿಗಳ ಮುಂದೆ, ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ತೀರಾ, ಇಂಡಿಯಾ ಒಕ್ಕೂಟದಲ್ಲಿ ಮೀಟಿಂಗ್ ಆಗ್ಬೇಕು, ಎಲ್ಲ ಚರ್ಚೆ ಆಗ್ಬೇಕು ಅಂತ. ಆದ್ರೆ ನೀವು ಮಾತ್ರ ಅಂದ್ರೆ ಇಡೀ ಒಂದು ಇಂಡಿಯಾ ಒಕ್ಕೂಟದಲ್ಲಿ ಕಾಂಗ್ರೆಸ್ ದೊಡ್ಡ ಪಕ್ಷ ಮತ್ತು ಇಲ್ಲಿ ಒಂದು 100 ವರ್ಷಗಳಿಗಿಂತ 150 ವರ್ಷ ಇತಿಹಾಸ ಇರ್ತಕ್ಕಂಥ ಪಕ್ಷ. ಸೊ ಆ ಪಕ್ಷಕ್ಕೆ ಜೊತೆಗೆ ಹೋಗ್ಬೇಕಾಗತ್ತೆ ಮತ್ತು ಕಾಂಗ್ರೆಸ್ ಕೂಡ ಹಿರಿಯಣ್ಣನಂತೆ ವರ್ತಿಸ್ಬೇಕಾಗತ್ತೆ. ಇಲ್ಲಿ ಇನ್ನೊಂದು ಏನು ನಾವು ಗಮನಿಸ್ಬೇಕು, ಬಿಜೆಪಿ ಹೇಗೆ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸ್ತಾ ಬರ್ತಾ ಇದೆಯೋ ಹಾಗೆ ಕಾಂಗ್ರೆಸ್ಗೂ ಕೂಡ ಪ್ರಾದೇಶಿಕ ಪಕ್ಷಗಳು ಇರೋದು ಇಷ್ಟ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ತಾನ್ ಮಾತ್ರ ಇರ್ಬೇಕು ಅನ್ನೋದು ಬಯಸುತ್ತೆ, ಅದು ಸಹಜ ಕೂಡ. ಮತ್ತೆ ಯಾಕೆ ಈ ಪ್ರಾದೇಶಿಕ ಪಕ್ಷಗಳಿಗೆ ಈಗ ಇದ್ದ ಗಳಿಗೆ ಜ್ಞಾನ ಇನ್ನೊಂದು ಗಳಿಗೆ ಇರಲ್ಲ ಅವರಿಗೆ ಪ್ರಾದೇಶಿಕ ಪಕ್ಷಗಳು. ಉದಾಹರಣೆಗೆ ಕರ್ನಾಟಕದಲ್ಲಿ ಕುಮಾರಸ್ವಾಮಿ, ನಾನು ಏನು ಆಕಸ್ಮಿಕ ಶಿಶು, ಸಾಂದರ್ಭಿಕ ಶಿಶು ಅಂತ ಹೇಳಿ ಬಂದು ಚೆನ್ನಾಗಿ ಹಾಲು ಹಣ್ಣು ಕೀರು ಎಲ್ಲ ತಿನ್ಕೊಂಡು ಹೊಟ್ಟೋಯ್ತದು ಮಗು, ಶಿಶು ಹಾಲು ಹಣ್ಣು ಕೀರು ಎಲ್ಲ ತಿನ್ಕೊಂಡೋಯ್ತು. ಎಷ್ಟು 12 ತಿಂಗಳ ಒಂದು 24 ತಿಂಗಳ ತಿನ್ಕೊಂಡೋಯ್ತು. ಅಂದ್ರೆ ಅವ್ರಿಗೆ ಕಾಂಗ್ರೆಸ್ನ ಸಖ್ಯವೂ ಬೇಕು ಅಧಿಕಾರಕ್ಕೋಸ್ಕರ, ಕೊನೆಗೆ ಕೋಮುವಾದಿ ಬಿಜೆಪಿಯ ಸಖ್ಯವೂ ಕೂಡ ಬೇಕು. ಈಗ ಕೇಂದ್ರ ಸರ್ಕಾರ ಸಚಿವರಾಗಿದ್ದಾರೆ. ಅಂದ್ರೆ ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಅಲ್ಲಿ ಕುಮಾರಸ್ವಾಮಿ ಇರ್ಬೇಕು, ಅವ್ರ ಅಪ್ಪ ಇರ್ಬೇಕು, ಅವ್ರ ತಮ್ಮ ಇರ್ಬೇಕು, ಅವ್ರ ಅಣ್ಣ ಇರ್ಬೇಕು, ಅವ್ರ ಮಕ್ಳು ಇರ್ಬೇಕು, ಅವ್ರ ಹೆಂಡತಿ ಇರ್ಬೇಕು, ಹೀಗೆ ಎಲ್ಲಾರು ಇರ್ಬೇಕು, ಅವ್ರ ಮನೆ ನಾಯಿ ಕೂಡ ಇರ್ಬೇಕು. ಇದು ಕುಮಾರಸ್ವಾಮಿ ಅಂಡ್ ಅವ್ರ ಫ್ಯಾಮಿಲಿ, ಅವ್ರ ಅಪ್ಪ ಮಣ್ಣಿನ ಮಗನ ಸ್ಟ್ರಾಟಜಿ. ಸೊ ಹೀಗೆ ಇಂಥ ಪ್ರಾದೇಶಿಕ ಪಕ್ಷಗಳನ್ನು ನೆಚ್ಕೊಂಡು ರಾಜಕೀಯ ಮಾಡಕ್ ಸಾಧ್ಯವೇ? ಅರವಿಂದ್ ಕೇಜ್ರಿವಾಲ್ ಗೋವಾ, ಗುಜರಾತ್, ಹರಿಯಾಣ, ಪಂಜಾಬ್, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಅನ್ನ ಸೋಲ್ಸ್ಬಿಟ್ಟು ಡೆಲ್ಲಿಲಿ ನನ್ನ ಹತ್ರ ಬರ್ಬೇಡಿಯಪ್ಪ, ನನ್ನೇನು ಸೀಟ್ಸ್ ಕೇಳ್ಬೇಡಿ, ನಾನು ಒಬ್ಬನೇ ಇಲ್ಲಿ ಗೆಲ್ತೀನಿ, ನನ್ನ ರಾಜ್ಯ ಇದು ಅಂತ ಹೇಳ್ತಾರೆ. ಹಾಗೇನೆ ಕಾಂಗ್ರೆಸ್ ಹೇಳ್ತಿದ್ದಾಗ ಗುಜರಾತ್, ಹರಿಯಾಣ, ಗೋವಾ, ಪಂಜಾಬ್, ಮಧ್ಯಪ್ರದೇಶದಲ್ಲಿ ಹೇಳ್ತಿದ್ದಾಗ ಕಾಂಗ್ರೆಸ್ ಇದೇ ಮಾತನ್ನ ಹೇಳ್ತಿತ್ತು, ನಾವಿಲ್ಲಿ ಸ್ಟ್ರಾಂಗ್ ಇದೀವಿ, ಇಲ್ಲಿ ಬರಬೇಡಿ ನೀವು ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ಒಕ್ಕೂಟಲ್ಲಿದ್ದೀರಾ, ನೀವು ಇದು ಒಕ್ಕೂಟ ಒಪ್ಪಂದ, ಇಂಡಿಯಾ ಒಕ್ಕೂಟದ ಒಪ್ಪಂದ ಕೇವಲ ಲೋಕಸಭೆಗೆ ಅಷ್ಟೇ, ವಿಧಾನಸಭೆಗೆ ಅಲ್ಲ ಅಂತ ಹೇಳಿ ಹೇಳಿದವರು ಇವರೇ, ಎಲ್ಲ ಇವರೇ. ಮತ್ತು ಕಾಂಗ್ರೆಸ್ EVM ಬಗ್ಗೆ ದೂರಿದಾಗ ಮತ್ತು ಈ ಚುನಾವಣೆಯನ್ನ, ಹರಿಯಾಣ ಚುನಾವಣೆಯನ್ನ, ಮಹಾರಾಷ್ಟ್ರ ಹರಿಯಾಣ ಚುನಾವಣೆ ಫಲಿತಾಂಶನ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿದಾಗ ಲೇವಡಿ ಮಾಡಿದ್ದು ಇದೇ ಇಂಡಿಯಾ ಒಕ್ಕೂಟದ ನಾಯಕರು. ಇವತ್ತು ಅದೇ ಇಂಡಿಯಾ ಒಕ್ಕೂಟದ ನಾಯಕರು ಹೇಳ್ತಾ ಇದ್ದಾರೆ, ಹೌದು ಲಿಸ್ಟ್ ಅಡಿಷನ್ ಡಿಲೀಷನ್ ಜಾಸ್ತಿ ಆಗಿದೆ, ಇಲ್ಲಿ ಇಲ್ಲದೇ ಇರೋ ಮತದಾರರು ಬಂದಿದ್ದಾರೆ, ಈ ಮತದಾರರು ಯಾರು, ಅವರ ಹೆಸರೇನು, ಎಲ್ಲಿಂದ ಬಂದ್ರು ಮತ್ತು ಅವರ ಅಡ್ರೆಸ್ ಏನು, ಇದು ಯಾವುದು ಕೂಡ ಚುನಾವಣಾ ಆಯೋಗದ ಬಳಿ ಇಲ್ಲ. ಮತದಾರರಿಗಿಂತ ರಾಜ್ಯದ ಒಟ್ಟು ಜನಸಂಖ್ಯೆಗಿಂತ ಮತದಾರರ ಸಂಖ್ಯೆ ಜಾಸ್ತಿ ಆಗಿದೆ, ಇದು ಹೇಗೆ ಸಾಧ್ಯ? ಇವೆಲ್ಲವನ್ನ ಕಾಂಗ್ರೆಸ್ ಪ್ರಶ್ನೆ ಮಾಡಿದಾಗ ಪ್ರಥಮವಾಗಿ ಲೇವಡಿ ಮಾಡಿದಂತಹ ಇಂಡಿಯಾ ಒಕ್ಕೂಟದ ಪಕ್ಷಕ್ಕೆ ಇವತ್ತು ಒಂದು ಪ್ರಬಲವಾದ ಸಂದೇಶ ಸಿಕ್ಕಂತ ಏನು ಅಂತಂದ್ರೆ, ಇವತ್ತು do or die, ನೀವು ಇಲ್ಲ ನೀವು ಉಳಿಬೇಕು, ಇಲ್ಲ ನೀವು ಸಾಯ್ತೀರಾ ಅವರು ಸಾಯ್ತೀರಾ ಅನ್ನೋದು ಡಿಸೈಡ್ ಆಗುತ್ತೆ. ಈಗ ಕಾಂಗ್ರೆಸ್ ಸಾಯ್ತು, ಡೆಲ್ಲಿಲಿ, ಹಾಗೆ ಆಮ್ ಆದ್ಮಿ ಪಾರ್ಟಿ ಕೂಡ ಸಾಯ್ತು. ಈಗೇನೀಗ ನಮ್ಮ ಮುಂದೆ ಇರ್ತಕ್ಕಂಥದ್ದು, ಇಂಡಿಯಾ ಒಕ್ಕೂಟದ ಸಬಲವಾಗಿರ್ಬೇಕು. ಇಂಡಿಯಾ ಒಕ್ಕೂಟ ಸಬಲವಾಗಿರ್ಬೇಕು ಅಂದ್ರೆ ಕೇಜ್ರಿವಾಲ್ ನಂತವ್ರು ಆಸೆ ಇರ್ಬೇಕು. ಕೇಜ್ರಿವಾಲ್ ನಂತವ್ರಿಗೆ ಬೆಂಬಲ ಕೊಡ್ತಕ್ಕಂಥ ದೀದಿ ಅಖಿಲೇಶ್ ಯಾದವ್. ನೋಡಿ, ಅಖಿಲೇಶ್ ಯಾದವ್ ಅವರ ಉದಾಹರಣೆ ತೆಗೆದುಕೊಂಡ್ರೆ, ಅಖಿಲೇಶ್ ಯಾದವ್ ಲೋಕಸಭಾ ಗೆದ್ದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅಲ್ಲಿ 12 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೀತು, ವಿಧಾನಸಭಾ ಚುನಾವಣೆ. ಯಾಕೆಂದ್ರೆ ಅವರೆಲ್ಲ ಲೋಕಸಭೆಗೆ ಆಯ್ಕೆ ಆಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಅವರು ಒಂದೇ ಒಂದು ಸೀಟನ್ನ ಕಾಂಗ್ರೆಸ್ ಬಿಟ್ಕೊಡಲ್ಲ ಅಖಿಲೇಶ್ ಯಾದವ್, ಮತ್ತು ಕಾಂಗ್ರೆಸ್ನ ಪ್ರಚಾರಕ್ಕೂ ಕೂಡ ಕರೆಯಲ್ಲ. ಕಾಂಗ್ರೆಸ್ ಕೂಡ ಆಯ್ತು ನೀವೇ ಸ್ಪರ್ಧೆ ಮಾಡ್ಕೊಳ್ಳಿ ಅಂತೇಳಿ ಅವರು ಅಲ್ಲಿ ಸ್ಪರ್ಧೆ ಮಾಡಲ್ಲ. ಸೊ ಅಲ್ಲಿ ಅಖಿಲೇಶ್ ಯಾದವ್ಗೆ ಸಹಾಯ ಮಾಡಿಕೊಟ್ರು. ಅದೇ ಅಖಿಲೇಶ್ ಯಾದವ್ ಅವರ ಚಿಕ್ಕಪ್ಪ ರಾಮ್ ಗೋಪಾಲ್ ಯಾದವ್ ಇವತ್ತು ನ್ಯಾಷನಲ್ ಲೆವೆಲ್ ಪತ್ರಿಕೆಗಳಿಗೆ ಕಾಂಗ್ರೆಸ್ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾರೆ ಮತ್ತು ಬಿಜೆಪಿಯ ಸಖ್ಯನೇ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಒಂದ್ ಕಡೆ ಚಿಕ್ಕಪ್ಪನ ಮಾತು ಬಾಯಲ್ಲಿ ಆ ಮಾತು ಬರುತ್ತೆ, ಇನ್ನೊಂದ್ ಕಡೆ ಅಖಿಲೇಶ್ ಯಾದವ್ ಈ ರೀತಿಯ ಮಾತುಗಳನ್ನ ಆಡ್ತಾರೆ. ಇದು ಗೊಂದಲಕಾರಿ. ಜನರು ಕೂಡ ಇದನ್ನು ಬಹಳ ಸೂಕ್ಷ್ಮ ಗಮನಿಸ್ತಾ ಇರ್ತಾರೆ, ಜನರು ದಡ್ರಲ್ಲ. ಸೊ ಆವಾಗ ಈ ರೀತಿಯ ಫಲಿತಾಂಶಗಳು ಬರ್ತದೆ. ಜೊತೆಗೆ ಅಖಿಲೇಶ್ ಯಾದವ್ ಮಿಲ್ಕಿಪುರ ಚುನಾವಣಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಆಗೋದಕ್ಕೆ ಬಿಡ್ಲಿಲ್ಲ. ಮತ್ತು ಅಟ್ಲೀಸ್ಟ್ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇದ್ರೆ ಇರ್ತಾರೆ, ಆ ಕಾಂಗ್ರೆಸ್ ಕಾರ್ಯಕರ್ತನ ಕರೆದು ಅವ್ರನ್ನ ಜೊತೆ ಕರ್ಕೊಂಡು ಹೋಗತಕ್ಕಂಥ ಕೆಲಸವನ್ನು ಕೂಡ ಅಖಿಲೇಶ್ ಯಾದವ್ ಮಾಡಲಿಲ್ಲ. ಜೊತೆಗೆ ಕಾಂಗ್ರೆಸ್ನ ಯಾರೋ ಟಾಪ್ ಲೀಡರ್ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ, ಸೋನಿಯಾ, ರಾಹುಲ್ ಗಾಂಧಿ ಇಂಥವ್ರನ್ನ ಕರೆಸಿ ಒಂದು ಭಾಷಣ ಕೂಡ, ಒಂದು ಪಬ್ಲಿಕ್ ಮೀಟಿಂಗ್ ಅನ್ನು ಕೂಡ ಮಾಡ್ಬೋದಾಗಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಆದ್ರೆ ಅವ್ರು ಎಲ್ಲಿ ಏನ್ ಮಾಡ್ತಾ ಇದ್ರು, ಮಿಲ್ಕಿಪುರ ಚುನಾವಣೆ ಪ್ರಚಾರ ಮಾಡೋ ಬದಲು ಅವರು ಡೆಲ್ಲಿ ಚುನಾವಣೆ ಬಂದು ಕೇಜ್ರಿವಾಲ್ ಪಕ್ಕದಲ್ಲಿ ಕೂತು ನಿಂತ್ಕೊಂಡು ಪ್ರಚಾರ ಮಾಡ್ತಿದ್ರು. ಸೊ ಇದು ಉಲ್ಟಾ ಹೊಡೀತು. ಡೆಲ್ಲಿಯಲ್ಲಿ ಅವ್ರು ಅನ್ಕೊಂಡಷ್ಟು ಸೀಟ್ ಬರಲಿಲ್ಲ. ಈ ನಂತರ ಅಂದ್ರೆ ಯಾವುದು ಈ ಸೀಟ್ ಬರದೇ ಇದ್ದಕ್ಕೆ ಅಂದ್ರೆ ಅಖಿಲೇಶ್ ಯಾದವ್ಗೆ ಅಂದ್ರೆ ಅಖಿಲೇಶ್ ಯಾದವ್ ಕೂಡ ಹೀಗೆ ಮಾಡ್ತಾರೆ, ಕೇಜ್ರಿವಾಲ್ ಹೀಗೆ ಮಾಡ್ತಾರೆ, ಮತ್ತು ಮಮತಾ ಬ್ಯಾನರ್ಜಿ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಇಂಡಿಯಾ ಒಕ್ಕೂಟಕ್ಕೆ ಏನಿದೆ ಇದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಒಂದು ಅಜೆಂಡಾ ಇಲ್ಲ, ಮೀಟಿಂಗ್ ಆಗ್ಬೇಕು, ಏನ್ ಮಾಡ್ತಾ ಇದ್ರೆ ಮೇಂಟೈನ್ ಆದ್ರೆ ಮಾತಾಡ ಮಾಡಿ, ಇಲ್ಲ ನಾವು ಮಾಡ್ತೀವಿ ಬಿಡಿ ಅಂತ ಹೇಳ್ತಾರೆ. ಆದ್ರೆ ಒಕ್ಕೂಟದಲ್ಲಿ ಶಾಂತಿಯನ್ನ ಮತ್ತು ಒಗ್ಗಟ್ಟನ್ನ ಕಾಪಾಡ್ಕೋಬೇಕಾದ್ರೆ ಬರೀ ಕಾಂಗ್ರೆಸ್ನ ಪಕ್ಕ ಕಾರ್ಯ, ಕಾಂಗ್ರೆಸ್ನ ಕೆಲಸ, ಕಾಂಗ್ರೆಸ್ ಅಹಂಕಾರ ಬಿಡಬೇಕು, ಕಾಂಗ್ರೆಸ್ ದೊಡ್ಡಣ್ಣಂತೆ ವರ್ತಿಸಬಾರ್ದು, ಈ ರೀತಿ ಕಾಂಗ್ರೆಸ್ಗೆ ಬುದ್ಧಿವಾದ ಹೇಳ್ತಾರೆ ಎಲ್ಲಾ ರಾಜಕೀಯ ಪಂಡಿತರು, ಎಲ್ಲ ಸುದ್ದಿ ಟಿವಿ, ಎಲ್ಲ ಚಾನೆಲ್ಗಳ ಮುಖ್ಯಸ್ಥರುಗಳು ಎಲ್ಲರೂ ಕೂಡ, ಅಂದ್ರೆ ಪ್ಯಾನಲಿಸ್ಟ್ಗಳು, ಹಿರಿಯ ರಾಜಕಾರಣಿಗಳು ಕೂಡ ಈ ಮಾತನ್ನ ಹೇಳ್ತಾರೆ. ತ್ಯಾಗ ಕಾಂಗ್ರೆಸ್ಸೇ ಮಾಡ್ಬೇಕು ಅಂತ ಹೇಳ್ತಾರೆ.
ಸಪೋಸ್ ಈಗ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡದೆ ಆಮ್ ಆದ್ಮಿ ಜೊತೆಗೆ ನಿಂತ್ಕೊಂಡಿದ್ರೆ ಆಮ್ ಆದ್ಮಿ ಪಾರ್ಟಿ ಗೆಲ್ತಾ ಇತ್ತು ಅಂತ ಇಟ್ಕೊಳ್ಳಿ. ಗೆದ್ದಾಗ ಏನಾಗ್ತಿತ್ತು? ಇದೇ ರಾಹುಲ್ ಗಾಂಧಿ ವಿರುದ್ಧ ಕೇಜ್ರಿವಾಲ್ ಹೇಗ್ ಮಾತನಾಡಿದ್ರು, ಅದೇ ಕೇಜ್ರಿವಾಲ್ ವಿರುದ್ಧ ರಾಹುಲ್ ಗಾಂಧಿ ಹೇಗ್ ಮಾತನಾಡಿದ್ರು. ಸೊ ಇವೆಲ್ಲವೂ ಕೂಡ ಬಹಳ ಕೌಂಟ್ ಆಗ್ತದೆ ಮಾತು. ಈ ಮಾತುಗಳು ಹಾಡ್ಬೇಕಾದ್ರೆ ಆರೋಪಗಳು ಮಾಡಕ್ ಮುಂಚೆ ಯೋಚನೆ ಮಾಡ್ಬೇಕಾದಂತಹ ಸ್ಥಿತಿ ನಾಯಕರ ಮುಂದೆ ಇದೆ. ಇನ್ನು ರಾಹುಲ್ ಗಾಂಧಿ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ರೆ ಇಂಡಿಯಾ ಒಕ್ಕೂಟದ ಇದು ಇಲ್ಲಿ ಪಶ್ಚಿಮ ಬಂಗಾಳ, ಈ ನೆಕ್ಸ್ಟ್ ಪಶ್ಚಿಮ ಬಂಗಾಳ ಚುನಾವಣೆ ಬರುತ್ತೆ, ಉತ್ತರ ಪ್ರದೇಶ ಚುನಾವಣೆ ಬರುತ್ತೆ, ಇನ್ನು ಬಿಹಾರದ ಚುನಾವಣೆ ಅಂತೂ ಬಹಳ ಸ್ಪಷ್ಟವಾಗಿದೆ. ತೇಜಸ್ವಿ ಯಾದವ್ ಮತ್ತು ಲಾಲು ಪ್ರಸಾದ್ ಯಾದವ್ ತಾವು ರಾಹುಲ್ ಗಾಂಧಿ ಪರ ಇರ್ತೀವಿ ಅಂತ ಹೇಳಿ ಅವರು ಈಗಾಗಲೇ ಮಾತು ಕೊಟ್ಟಾಗಿದೆ ಮತ್ತು ಅವರನ್ನ ಕರೆಸಿ ಔತಣ ಕೂಟ ಮಾಡಿದ್ರೆ ಮಾತನಾಡ್ತಾ ಇರ್ತಾರೆ. ಸೊ ಇವೆಲ್ಲವೂ ಕೂಡ ಘೋಷಣೆ ಆಗಿದೆ. ಈ ಘೋಷಣೆ ಆದಂತ ಸಂದರ್ಭದಲ್ಲಿ ಇಲ್ಲಿ ನಾವು ಗಮನಿಸಬೇಕಾದದ್ದು ಬಿಹಾರದಲ್ಲಿ ಏನು ತೊಂದರೆ ಇಲ್ಲ. ಇನ್ ನೆಕ್ಸ್ಟ್ ಎಲ್ಲಿಗೆ ಬಿಹಾರಕ್ಕೆ ಬಿಟ್ರೆ ಮತ್ತೆ ಎಲ್ಲಿ ಬರುತ್ತೆ? ಉತ್ತರ ಪ್ರದೇಶದಲ್ಲಿ ಇದೇ ಅಖಿಲೇಶ್ ಯಾದವ್ ಒಂದು ಮಿಲ್ಕಿಪುರ ಕ್ಷೇತ್ರದಲ್ಲೇ ಸೀಟ್ ಬಿಟ್ಕೊಟ್ಟಿಲ್ಲ. ಇನ್ನು ಅಂದ್ರೆ ಈಗ ಕಳೆದ ಒಂದು 6 ತಿಂಗಳು ವರ್ಷ ಇರಂಗೆ ತಯಾರಿ ಮಾಡ್ಕೊಳ್ಬೇಕಾಗುತ್ತೆ, ಆಗ ಗೆಲ್ಲೋದಕ್ಕೆ ಸಾಧ್ಯ. ಈಗ money power, media power, ಹಾಗೆ ಮಸಲ್ ಪವರ್ ಮತ್ತು ಅಡ್ವಾಂಟೇಜ್ ಇರ್ತಕ್ಕಂಥ ಕಾರ್ಯಕರ್ತರ ಪವರ್, ಇಷ್ಟೆಲ್ಲವನ್ನು ಹೊಂದಿರತಕ್ಕಂಥ ಬಿಜೆಪಿಯನ್ನು ಎದುರಿಸೋದಕ್ಕೆ ನಿಮ್ ಕನಿಷ್ಠ ಒಂದು ತಿಂಗಳು, ಒಂದು ವರ್ಷ, ಒಂದ್ ತಿಂಗಳು ಸಾಕಾಗಲ್ಲ. ನಿಮ್ಗೆ ಹತ್ತತ್ರ 6 ತಿಂಗಳು ಅಥವಾ ಒಂದು ವರ್ಷ ತಯಾರಿಯನ್ನ ಮಾಡ್ಕೋಬೇಕು. ತಯಾರಿ ಮಾಡ್ತಾ ಇಡೀ ಕ್ಷೇತ್ರದ, ಇಡೀ ರಾಜ್ಯದ ಎಷ್ಟು ಕ್ಷೇತ್ರಗಳಲ್ಲಿ ಅವರ ಒಂದು ಡಾಟಾವನ್ನ ಸಂಗ್ರಹಿಸಿ ಅದ್ರ ಜೊತೆಗೆ ಅವರನ್ನ ಭೇಟಿ ಮಾಡ್ತಕ್ಕಂಥ ಕೂಡ ಆಗುತ್ತೆ. ಸೊ ಈ ಕೆಲಸವನ್ನ ಆಮ್ ಆದ್ಮಿ ಪಾರ್ಟಿ ಕೂಡ ಮಾಡ್ತು, ಬೂತ್ ಲೆವೆಲ್ ಕೆಲಸ ಮಾಡ್ತು. ಆದ್ರೂ ಅವ್ರು ಗೆಲ್ಲಕ್ಕಾಗ್ಲಿಲ್ಲ. ಆದ್ರೂ ಯಾಕೆ ಗೆಲ್ಲಕ್ಕಾಗ್ಲಿಲ್ಲ? ಆದ್ರೆ ಇನ್ನೊಂದು ಇಲ್ಲಿ ನಾವು ಗಮನಿಸ್ಬೇಕು, ಇನ್ನೊಂದು ಹುಯಿಲನ್ನು ಹಬ್ಸಿದ್ದಾರೆ. RSS ನವರು 50,000 ಜನ, 60,000 ಜನ ಹೀಗೆ ಕೆಲಸ ಮಾಡಿದ್ರು, ಮನೆ ಮನೆಗೆ ಹೋದ್ರು, ಸೈಲೆಂಟ್ ಆಗಿ ಕೆಲಸ ಮಾಡಿದ್ರು, ಡೀಟೇಲ್ ಆಗಿ ಕೆಲಸ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅಲ್ಲಿ ಆ ಕೆಲಸ ಮಾಡ್ಬೇಕಾದ್ರೆ RSS ಮಾಡಿ ಗೆಲ್ಲಿಸ್ತು ಅಂತ ಯಾಕೆ ಹಿಂಗೆ ಈ ಸುದ್ದಿಯನ್ನ ಫ್ಲೋಟ್ ಮಾಡ್ತಾರೆ ಅಂತಂದ್ರೆ, ಇವರು ಕಡಿತ ಮಾಡ್ತಕ್ಕಂಥ 8 ಲಕ್ಷ, 8ರಿಂದ 10 ಲಕ್ಷ ಓಟ್ ಬಗ್ಗೆ ಚರ್ಚೆ ಆಗದನೆ ಜನರ ಗಮನ ಬೇರೆ ಕಡೆ ತಿರುಗಬೇಕು. ಆ ರೀತಿಯ ಕೆಲಸಗಳನ್ನ ಬಿಜೆಪಿ ಮಾಡ್ತಾರೆ. ಸೊ ಆದ್ರೆ ಇಲ್ಲಿ ಈ ಸತ್ಯಗಳನ್ನ ಮುಚ್ಚಿಟ್ಟು ಎಷ್ಟರ ಮಟ್ಟಿಗೆ ಇಲ್ಲಿ ಅವರು ಅಧಿಕಾರವನ್ನ ನಡೆಸ್ತಾರೆ, ಎಲ್ಲಿವರೆಗೂ ಇದು ಮುಂದುವರಿಯುತ್ತೆ ಅಂತ ಗಮನಿಸಿದಾದ್ರೆ, ಈಗ ನಾನು ಆಗ್ಲೇ ಹೇಳಿದಾಗೆ ಇಲ್ಲಿ ಸಂಕಲ್ಪ ಪತ್ರಗಳನ್ನ ಬಿಡುಗಡೆ ಮಾಡ್ತು ಬಿಜೆಪಿ. ಅಂದ್ರೆ ಯಾವ ರೀತಿ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ 5 ಪ್ರತ್ಯೇಕ ವೇದಿಕೆಗಳಲ್ಲಿ ಘೋಷಣೆ ಮಾಡ್ತೋ ಮತ್ತು 5 ಸಂಕಲ್ಪ ಪತ್ರಗಳನ್ನು ಬಿಡುಗಡೆ ಮಾಡ್ತೋ, ಅದೇ ಮಾದರಿಯಲ್ಲಿ ಡೆಲ್ಲಿಯಲ್ಲೂ ಕೂಡ ಬಿಜೆಪಿ ಅದನ್ನೇ ಅನುಸರಿಸ್ತು. ಇದೊಂಥರ ಅರ್ಬನ್ ಕಾಪಿ ಕ್ಯಾಟ್ ಪಕ್ಷ ಇದು. ಯಾಕೆಂದ್ರೆ ಅರ್ಬನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅರ್ಬನ್ ನಕ್ಸಲ್, ಅರ್ಬನ್ ನಕ್ಸಲ್ ಅಂದ್ರೆ ಮೋದಿ ಅವರಿಗೆ ಬಹಳ ಪ್ರಿಯವಾದ ಮಾತು. ಅವ್ರ ಮಾತೆತ್ತರೆ ಅರ್ಬನ್ ನಕ್ಸಲ್, ಅರ್ಬನ್ ನಕ್ಸಲ್ ಅಂತೇಳಿ ಹೇಳ್ತಾ ಇರ್ತಾರೆ. ಸೊ ಈ urban copy cat ಇದೆಯಲ್ಲ ಬಿಜೆಪಿ, ಸೊ ಈ ಬಿಜೆಪಿ ಕಾಂಗ್ರೆಸ್ನ ನೀತಿಗಳನ್ನೇ, ತಂತ್ರಗಾರಿಕೆಯನ್ನೇ ಅದು ಒಂದು ಅಭ್ಯಾಸವನ್ನು ಕೂಡ ಮಾಡ್ತು. ಹಾಗೆ ಅದನ್ನು ಹಂಚಿತು. ಮತ್ತು 12 ಲಕ್ಷದವರೆಗೆ ಮಧ್ಯಮ ವರ್ಗದವರಿಗೆ ಟ್ಯಾಕ್ಸ್ ರಿಯಾಯಿತಿ ಇದೆ ಅಂತ ಹೇಳಿ ಘೋಷಣೆ ಮಾಡಿದ್ದು. ಚುನಾವಣಾ ನೀತಿ ಸಂಹಿತೆ ಇದ್ರೂ ಕೂಡ, ಚುನಾವಣಾ ನೀತಿ ಸಂಹಿತೆ ಇದ್ರೂ ಕೂಡ ಇದನ್ನು ಘೋಷಣೆ ಮಾಡಿದ್ದು. ಈ ಒಂದು ಕಾಯ್ದೆ, ಈ ಕಾಯ್ದೆ ಸಂಬಂಧಪಟ್ಟಂತೆ ಅಲ್ಲಿ ನಡೀತಕ್ಕಂಥ ವ್ಯವಸ್ಥೆಯನ್ನ ಜನರಿಗೆ ತೋರಿಸುವಂತ ಪ್ರಯತ್ನ. ಇಲ್ಲಿ ಸಂಕಲ್ಪ ಪತ್ರ ಬಂದಾಗ ಮೋದಿ ಹೇಳಿಕೆಗಳು ಒಂದ್ ಕಡೆ, ಬಿಜೆಪಿ ಹೇಳಿಕೆಗಳು ಒಂದ್ ಕಡೆ, ಇವೆಲ್ಲವನ್ನ ಜನ ತೂಗು ಹಾಕಿ ನೋಡಿ ಒಂದು ಮತವನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ಆ ಮತ ಅಷ್ಟಕ್ಕೆ ಇರುತ್ತೆ ಇಲ್ವಾ ಅನ್ನೋದು ಕೂಡ ನಾವು ಇಲ್ಲಿ ಬಹಳ ಪ್ರಶ್ನೆ ಆಗುತ್ತೆ. ಇಲ್ಲಿ ನರೇಂದ್ರ ಮೋದಿಯವರ ಭಾಷಣವನ್ನು ನಾವು ಗಮನಿಸಬೇಕು. ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ? ಸುಳ್ಳಿನ ಸರ್ಕಾರ ಇದು, ಈ ಸುಳ್ಳಿನ ಸರ್ಕಾರಕ್ಕೆ ಜನ ತಿರುಗೇಟನ್ನ ಕೊಟ್ಟಿದ್ದಾರೆ ಮತ್ತು ಸುಳ್ಳಿನ ಪ್ರಜಾಪ್ರಭುತ್ವ ಇರಬೇಕು, ಈ ಸುಳ್ಳಿನ ಪ್ರಜಾಪ್ರಭುತ್ವವನ್ನ ಇಂಥ ರಾಜ್ಯ, ಇಂಥ ಸರ್ಕಾರಗಳು ಉಳಿಸ್ತಾ ಇದ್ದು ನಾವು ಅದನ್ನು ತೆಗೆದಾಕಿದೀವಿ ಅಂತ ಹೇಳಿ ಮೋದಿ ಹೇಳ್ತಾರೆ. ಮತ್ತೆ ದೇಶಕ್ಕೆ ವಂಚನೆ ಮತ್ತು ಮೂರ್ಖತನದಿಂದ ರಾಜಕೀಯವನ್ನ ಬೇಕಿಲ್ಲ, ಅದಕ್ಕಾಗಿ ಜನ ಆಮ್ ಆದ್ಮಿ ಪಾರ್ಟಿಯನ್ನ ಗೆಲ್ಲಿಸಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಇನ್ನೊಂದು ಗಮನಿಸಬೇಕಾದದ್ದು, ಇಲ್ಲಿ ಮೋದಿ ಹೇಳ್ತಾ ಹೋಗ್ತಾರೆ, ಮಹಿಳಾ ಶಕ್ತಿ ಯಾವಾಗಲೂ ನನ್ನನ್ನ ಬೆಂಬಲಿಸಿದೆ ಅಂತ ಹೇಳ್ತಾರೆ. ಮಹಿಳಾ ಶಕ್ತಿ ಬೆಂಬಲಿಸಿದೆ ಅಂತಂದ್ರೆ ಖಂಡಿತ ಕರ್ನಾಟಕದಲ್ಲಿ ಇಲ್ಲಿ ಒಂದು ಮನಿ ಲಾಂಡ್ರಿಂಗ್ ಕೇಸಲ್ಲಿ ಒಬ್ಬ ದೊಡ್ಡ ದೊಡ್ಡ ಮಠಾಧೀಶ, ದೇವಸ್ಥಾನ ನೋಡ್ತಕ್ಕಂತ ಒಬ್ಬ ಧರ್ಮದರ್ಶಿ ಸಿಕ್ಕಾಕೊಂಡಿದ್ದಾರೆ. ದುರಂತ ಏನಂತಂದ್ರೆ ಆ ವ್ಯಕ್ತಿಯನ್ನ ರಾಜ್ಯಸಭೆ ಸದಸ್ಯನಾಗಿ ಮಾಡಿದ್ದಾರೆ. ಆ ರಾಜ್ಯಸಭೆ ಸದಸ್ಯನ ಮಾಡಿರೋ ಯಾರು? ನರೇಂದ್ರ ಮೋದಿ, ಪ್ರಾಮಾಣಿಕ ಅತ್ಯಂತ ದಕ್ಷ ಪ್ರಧಾನಿ ಅವರು. ಈ ಅಂಧಭಕ್ತರ ಮತ್ತು ಕೆಲವು 2% ಜನರ ಮತ್ತು ಹಣವುಳ್ಳವರ ಪ್ರಧಾನಿ. ನಾನು ಆಗ್ಲೇ ಹೇಳ್ತಿದ್ದೇನೆ ಏನು ಅಂತಂದ್ರೆ, ಬಿಜೆಪಿ ಅಂದ್ರೆ ಏನು ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಅದು ಬ್ರಾಹ್ಮಣರ ಜನತಾ ಪಾರ್ಟಿ. ಈ ಬ್ರಾಹ್ಮಣರ ಜನತಾ ತಮ್ಮ ಅಧಿಕಾರ ಉಳಿಸಕ್ಕೋಸ್ಕರ ಅವ್ರು ಯಾರನ್ನು ಬಳಸ್ಕೋತಾರೆ ಅಂದ್ರೆ ಕೆಳವರ್ಗದವರು, ಮಧ್ಯಮ ವರ್ಗದವರು ಮತ್ತು ಒಂದು ದಿನಗೂಲಿ ಮಾಡತಕ್ಕಂಥವ್ರು, ರಸ್ತೆಯಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ್ತಕ್ಕಂಥವ್ರು, ಈ ಇಂಥ ವರ್ಗಗಳು ಕೂಡ ಇಲ್ಲಿ ಇರ್ತವೆ. ಈ ವರ್ಗಗಳು ಅದಕ್ಕೆ ಇವ್ರು ಯಾವ ನ್ಯಾಯ ಒದಗಿಸ್ತಾರೆ ಅನ್ನೋದು ಗಮನಿಸ್ತಾ ನಾವು ಮುಖ್ಯವಾಗಿ ಯೋಚನೆ ಮಾಡೋದು. ಇನ್ನು ದೆಹಲಿಗೆ ಜನ ಮನೆ ಕಳಿಸಿದ್ದಾರೆ ಅಂತ ಅಂತಂದ್ರೆ ಮಹಿಳಾ ಶಕ್ತಿ ಹೇಗೆ ಕೆಲಸ ಮಾಡ್ತು, ಮಹಿಳಾ ಶಕ್ತಿಯಲ್ಲಿ ಹೇಗೆ ಕೆಲಸ ಮಾಡ್ತು, ಅದರಿಂದ ಓಟ್ ಗೆಲ್ತು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಇದೇ ಇವರು ಲಾಡ್ಲಿ ಬೆಹನ ಅಂತ ಹೇಳಿ ಯೋಜನೆಯನ್ನ ಘೋಷಣೆ ಮಾಡಿದ್ರು.
ನೋಡಿ, ಇದು ಸಹ ಅಷ್ಟೇ ನೀತಿ ಸಂಹಿತೆ ಉಲ್ಲಂಘನೆ ಮಹಾರಾಷ್ಟ್ರದಲ್ಲಿ. ಆದ್ರೂ ಚುನಾವಣಾ ಆಯೋಗ ಕೇಳಲ್ಲ. ಇಲ್ಲಿ ಚುನಾವಣಾ ಆಯೋಗ ಕೇಳುತ್ತಾ ಬಿಡುತ್ತೋ. ಆದ್ರೆ ಈಗ ಇವರು ಇದನ್ನ ಹೋರಾಟ ಮಾಡ್ಲೇಬೇಕಾಗಿದೆ. ಮಹಿಳಾ ಶಕ್ತಿ ನನ್ನ ಪರವಾಗಿದೆ ಅಂತ ಹೇಳಿ ಮೋದಿ ಹೇಳ್ತಾರೆ. ಆದ್ರೆ ಮೈಕ್ರೋ ಫೈನಾನ್ಸ್ ಮಹಿಳೆಯರಿಗೆ ಆಗ್ತಾ ಇರ್ತಕ್ಕಂತ ಒಂದು ನೋವು ಅಂದ್ರೆ, ಉದಾಹರಣೆಗೆ ನಾವು ಕೆಲವು ಮಾಧ್ಯಮಗಳಲ್ಲಿ ಓದ್ತಾ ಇದ್ವಿ, ಅಂದ್ರೆ ಮಹಿಳೆಯರು ಮನೇಲಿದ್ರು ಬಂದು ಈ ಮೈಕ್ರೋ ಫೈನಾನ್ಸ್ ಕಾಟ ಕೊಡ್ತಾರೆ, ಗೊಂದಲ ಮಾಡ್ತಾರೆ, ಜಗಳ ಮಾಡ್ತಾರೆ. ಹಾಗೆ ಹೊರಗಡೆ ಬಂದ್ರು ಕೂಡ ಅವರು ಒಂದು ಜಗಳ ಮಾಡ್ತಾರೆ. ಇದು ಅಲ್ಲಿ ನಾವು ನೋಡ್ತಕ್ಕಂಥ ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಅಂದ್ರೆ ಕಾಂಗ್ರೆಸ್ನ ಕೈ ಹಿಡಿದ್ರೆ ಕಾಂಗ್ರೆಸ್ ತಮ್ಮ ವ್ಯಕ್ತಿ ಮಿತ್ರ ಪಕ್ಷದವರನ್ನೇ ನುಂಗ್ ಹಾಕ್ಬಿಡುತ್ತೆ, ಮುಗಿಸೋ ಕೆಲಸ ಮಾಡುತ್ತೆ ಅಂತ ಹೇಳಿ ನರೇಂದ್ರ ಮೋದಿ ಭಾಷಣ ಮಾಡ್ತಾರೆ. ಮತ್ತು ಇದು ಕಾಂಗ್ರೆಸ್ ನಗರ ನಕ್ಸಲ್ ಪಕ್ಷ ಪರಾವಲಂಬಿ, ಕಾಂಗ್ರೆಸ್ನವರು ಮಿತ್ರ ಪಕ್ಷದವರ ಕಾರ್ಯಸೂಚಿ ಮತ್ತು ಮತ ಬ್ಯಾಂಕ್ಗಳಿಗೆ ಕನ್ನ ಹಾಕ್ತಾರೆ, ಇದನ್ನ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಕಾರ್ಯಸೂಚಿ, ಪಕ್ಷದ ಕಾರ್ಯಸೂಚಿ ಅಂದ್ರೆ ನಾನು ಆಗ್ಲೇ ಹೇಳ್ತೇನೆ ನಿಂಗೆ ಕಾಪಿ ಕ್ಯಾಟ್ ಅಂತ ಹೇಳಿ. ಅಂದ್ರೆ ಇವ್ರು ಏನೇನ್ ಮಾಡ್ತಾರೋ ಅದನ್ನೇ ಜನಗಳ ಮೇಲೆ ಇವ್ರು ಅವ್ರು ಮಾಡ್ತಾರೆ ನೋಡಿ, ಅವ್ರು ಮಾಡ್ತಾರೆ ನೋಡಿ ಅಂದ್ರೆ ಕೈಯಿಂದ ಖರ್ಚಾಗದೆ ಮಾರ್ವಾಡಿಯ ಒಂದು ಬನಿಯ ತರ ಕೆಲಸ ಮಾಡ್ತಕ್ಕಂಥ ಇವರು ನಗರ ನಕ್ಸಲರ ಪಕ್ಷ ಪರಾವಲಂಬಿ ಅಂತ ಲೇವಡಿ ಮಾಡ್ತಾರೆ. ಕಾಂಗ್ರೆಸ್ನವರು ಮಿತ್ರ ಪಕ್ಷದವರ ಕಾರ್ಯಸೂಚಿ ಮತ್ತು ಮತ ಬ್ಯಾಂಕ್ಗಳಿಗೆ ಕನ್ನ ಹಾಕ್ತಾರೆ. ಯಾರೇ ಕಾಂಗ್ರೆಸ್ನ ಕೈ ಹಿಡಿದ್ರು ಅವರ ಅಂತ್ಯ ಅನಿವಾರ್ಯ ಅಂತ ಹೇಳಿ ಸ್ಪಷ್ಟವಾಗಿರ್ತಾರೆ. ನೋಡಿ, ಅಂತ್ಯ ಯಾರ ಅಂತ್ಯವನ್ನು ಯಾರು ಮಾಡಿದ್ರು? ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಬಣವನ್ನ ಸೀಳಿದ್ಯಾರು? ಮತ್ತೆ ಶರದ್ ಪವಾರ್ ಪಕ್ಷವನ್ನ ಸೀಳಿದ್ಯಾರು? ಕರ್ನಾಟಕದಲ್ಲಿ ಕುಮಾರಸ್ವಾಮಿಯ ಸರ್ಕಾರವನ್ನ ಬೀಳಿಸಿದ್ಯಾರು? ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ, ಯಾಕಂದ್ರೆ ಅವ್ರ ಸರ್ಕಾರವನ್ನ ಬೀಳಿಸಿದ್ದೇ ಬಿಜೆಪಿಯವರು. ಕೊನೆಗೆ ಅವ್ರ ಜೊತೆ ಹೋಗಿ ಅವ್ರ ಸರ್ಕಾರಕ್ಕೆ ಸೇರ್ಕೊಂಡು ಅಲ್ಲಿ ಅವ್ರು ಸಿಗ್ತಕ್ಕಂಥ ದುಡ್ಡನ್ನ ಇಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಇಲ್ಲಿ ಮಾಡ್ತಾರೆ. ಸೊ ಈ ನಾವು ಮುಖ್ಯವಾಗಿ ನಾವು ಗಮನಿಸ್ಬೇಕಾದ್ರೆ ಬ್ಯಾಂಕ್ಗಳಿಗೆ ಕಾರ್ಯಸೂಚಿ ಇಲ್ಲದೆ ಅಂದ್ರೆ ಕನ್ನ ಹಾಕ್ತಾರೆ. ಯಾರು ಕಾಂಗ್ರೆಸ್ನ ಕೈ ಹಿಡಿದ್ರು ಅವರ ಒಂದು ಅಂತ್ಯ ಅನಿವಾರ್ಯ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗುತ್ತೆ. ಅಂದ್ರೆ ನಗರ ನಕ್ಸಲರ ಪಕ್ಷ ಪರಾವಲಂಬಿ ಅಂತ ಕೂಡ ಅವರು ಲೇವಿ ಮಾಡ್ತಾರೆ. ಕಾಂಗ್ರೆಸ್ನವರು ಅವರ ಮಿತ್ರ ಪಕ್ಷದವರ ಕಾರ್ಯಸೂಚಿ ಮತ್ತು ಬ್ಯಾಂಕ್ಗಳನ್ನು ಕನ್ನ ಹಾಕ್ತಾರೆ. ಅಂದ್ರೆ ಇವರೇ ಮ್ಯಾನಿಫೆಸ್ಟೋ ಮಾಡ್ತಾರೆ, ಇವರೇ ರೂಲ್ಸ್ ಇದನ್ನ ರೂಲ್ಸ್ ತರ್ತಾರೆ, ಅವರು ಮತ್ತೆ ಡಾರ್ಕ್ ಸೈಡ್ ಇರ್ತಾರೆ. ಈ ತರ ಎಲ್ಲ ಲಕ್ಷಣ ನೋಡಿದಾಗ ಹಾಗಾದ್ರೆ ಎಲ್ಲಿರ್ತಾರೆ ಇವರು? ಇಲ್ಲಿ ಮುಖ್ಯವಾದ ವ್ಯವಸ್ಥೆ ಏನು ಅಂತಂದ್ರೆ ಎಲ್ಲಿರ್ತಾರೆ? ಕಾಂಗ್ರೆಸ್ನ ನಗರ ನಕ್ಸಲ್ ಪಕ್ಷ ಅಂತ ಕರೀತಕ್ಕಂಥ, ಪರಾವಲಂಬಿ ಅಂತ ಕರೀತಕ್ಕಂಥ ನರೇಂದ್ರ ಮೋದಿ ಏನೇನು ಇವರು ಹೇಳ್ತಾರೆ, ವಿರೋಧ ಪಕ್ಷಗಳನ್ನ ತಮ್ಮದೇ ಸಂಘಟನೆ ಪಕ್ಷಗಳನ್ನು ಮುಗಿಸ್ತಾರೆ ಅಂತಲೋ ಅವೆಲ್ಲ ಕೆಲಸಗಳನ್ನು ನರೇಂದ್ರ ಮೋದಿ. ಅಂದ್ರೆ ಜನಕ್ಕೆ ಅಟೆನ್ಷನ್ ಡೈವರ್ಟ್ ಆಗ್ಬೋದು. ನರೇಂದ್ರ ಮೋದಿ ಆಹಾ ನರೇಂದ್ರ ಮೋದಿ ಅಂತದ್ರಲ್ಲೇ ಇವರು ಇಡೀ ಕಾರ್ಯಸೂಚಿಯನ್ನ ಒಂದು ಜಾರಿಗೊಳಿಸ್ಬೇಕು. ಇದು ನರೇಂದ್ರ ಮೋದಿ ಅವರ ಒಂದು ಶಾರ್ಟ್ ಕಟ್ ರಾಜಕಾರಣಕ್ಕೆ ಜನರೇ ಶಾರ್ಟ್ ಸರ್ಕ್ಯೂಟ್ ಮಾಡಿದ್ದಾರೆ ಅಂತ ಹೇಳಿ ಮೋದಿ ಹೇಳ್ತಾರೆ.
ಅಂದ್ರೆ ರಾಜಕೀಯ ಪಕ್ಷಗಳ ಮುಗಿಸ್ತಕ್ಕಂಥ, ಆಪರೇಷನ್ ಕಮಲ ಮಾಡ್ತಕ್ಕಂಥ ಮತ್ತು ತಂದೆ ತಾಯಿಯನ್ನು ಹೊಡಿತಕ್ಕಂಥ, ಮನೆಯನ್ನು ಹೊಡಿತಕ್ಕಂಥ ನಾಯಕ ಯಾರು ಇದ್ರೆ ಅದು ನರೇಂದ್ರ ಮೋದಿ. ಅಂದ್ರೆ ಅವರ ಮನೆ ಮುರುಕ, ಅವ್ರನ್ನ ಮನೆ ಮುರುಕ ಅಂತ ಕರಿಬೋದು ಅವ್ರನ್ನ, ಮತ್ತು ಸಮುದಾಯ ಮೂಲಕ, ಸಂಬಂಧ ಮೂಲಕ ಅಂತ ಕರಿಬೋದು ಅವ್ರನ್ನ. ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅದಕ್ಕೆ ಸ್ಪಷ್ಟ ಜನಾದೇಶ ಸಿಕ್ಕಿದೆ. ಅವ್ರಿಗೆ ಮೋದಿ ಕೂಡ ಕಂಗ್ರಾಚುಲೇಟ್ ಮಾಡಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಸಾಧಿಸಿದ ನಂತರ ಪ್ರಧಾನ ಕಾರ್ಯ ಅವರು ಮಾತಾಡ್ತಾ ಇದ್ರು. ಅದ್ಭುತ, ಇವರೇ ಗೆದ್ದಂಗೆ ಅಂತ ಹೇಳಿ ಅನ್ನೋ ರೀತಿ ಮಾತಾಡ್ತಾ ಇದ್ರು. ಆದ್ರೆ ಇವರು ಚುನಾವಣಾ ಪ್ರಚಾರಕ್ಕೆ ಬಂದಿರಲಿಲ್ಲ, ನಿಮ್ಗೆ ಗೊತ್ತಿರ್ಬೋದು. ರಾಹುಲ್ ಗಾಂಧಿ ಕೂಡ ಅತಿ ಹೆಚ್ಚು ಬಂದಿರಲಿಲ್ಲ ಅವರ ಅನಾರೋಗ್ಯದ ನಿಮಿತ್ತ. ಕೊನೆಯ ಕೆಲವು ದಿನಗಳಲ್ಲಿ, ವಾರಗಳಲ್ಲಿ ಈ ಒಂದು ಹೋರಾಟ ಆರಂಭ ಆಗುತ್ತೆ. ಇನ್ನು ರಾಜಕಾರಣದಲ್ಲಿ ಸುಳ್ಳು ಮೋಸಕ್ಕೆ ಸ್ಥಳ ಇಲ್ಲ. ದೆಹಲಿಯ ಜನಾದೇಶ ಸ್ಪಷ್ಟಪಡಿಸಿದೆ. ಕೇಜ್ರಿವಾಲ್ ಅವರ ಶಾರ್ಟ್ ಕಟ್ ರಾಜಕಾರಣಕ್ಕೆ ಜನರೇ ಶಾರ್ಟ್ ಸರ್ಕ್ಯೂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಭಟನೆಗಳು, ಘರ್ಷಣೆಗಳು ಮತ್ತು ಆಡಳಿತಾತ್ಮಕ ಅನಿಶ್ಚಿತಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇತ್ತು. ದೆಹಲಿಯ ಮಾಲೀಕರಾಗಕ್ಕೆ ಹೊರಟವರಿಗೆ ಜನಕ್ಕೆ ತಕ್ಕ ಪಾಠ ಕಲಿಸಿದೆ. ದೆಹಲಿಯ ಅಸಲಿ ರಾಜಕಾರಣ ದೆಹಲಿಯ ಜನರೇ ಅದನ್ನ ಸಾಬೀತುಪಡಿಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಒಟ್ಟಾರೆ ನರೇಂದ್ರ ಮೋದಿ ಏನ್ ಇಷ್ಟು ಮಾತುಗಳನ್ನ ಹೇಳ್ತಾರೆ, ಆ ರೀತಿಯ ತನ್ನದೇ ಪಕ್ಷಗಳ ಒಂದು ತಪ್ಪಿಗೆ ಶಿಕ್ಷೆಯನ್ನ ಕೊಡ್ತಕ್ಕಂಥ ಈ ರೀತಿ. ಸೊ ಇಂತಹ ಸ್ಥಿತಿಯಲ್ಲಿ ನೀವು ಇಲ್ಲಿ ಇದನ್ನು ಹೇಗೆ ಮುಂದುವರಿಸ್ತೀರಿ, ಪ್ರಜಾಪ್ರಭುತ್ವವನ್ನ ಹೇಗೆ ಉಳಿಸ್ತೀರಿ ಮತ್ತು ಸಂವಿಧಾನವನ್ನು ಹೇಗೆ ಉಳಿಸ್ತೀರಿ ಅನ್ನೋದು ಕೂಡ ಎಲ್ಲರ ಮುಂದೆ ಇರ್ತಕ್ಕಂಥ. ಇಲ್ಲಿ ಇದನ್ನು ಹೇಳಕ್ ಬಂದ್ರೆ ಅತಿ ಹೆಚ್ಚು ನಿಮಗೆ ತಡೆ ಮಾಡ್ತಕ್ಕಂಥದ್ದು, ನಿಮ್ಮನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು, ನಿಮ್ಮನ್ನ ಪ್ರಶ್ನೆ ಕೇಳ್ತಕ್ಕಂಥ ಯಾರು ಅಂದ್ರೆ ವಿದ್ಯಾವಂತ. ಈ ವಿದ್ಯಾವಂತರ ಕವಿದಿರ್ತಕ್ಕಂಥ ಮೋಡ ಇದೆಯಲ್ಲ, ಮತ್ತೆ ಡ್ರಗ್ಸ್ ನ ಕಿಕ್ ಇದೆಯಲ್ಲ, ಅಂದ್ರೆ ಯಾವ್ದ್ರ ಕಿಕ್ಕು, ಯಾವ ಡ್ರಗ್ಸ್ ಕಿಕ್ಕು, ಮತಾಂಧತೆಯ ಕಿಕ್ಕು ಮತ್ತು ಮತದ ಕಿಕ್ಕು. ಅಂದ್ರೆ ಮತಗಳನ್ನ ಪಡ್ಕೊಂಡು ತಮ್ಮ ಆರೋಗ್ಯವನ್ನ ಸರಿಯಾಗಿಟ್ಕೊಂಡು ಹಾಗೆ ದೇಶವನ್ನು ಆಳ್ತೀನಿ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇರ್ತಕ್ಕಂಥ ನಡುವೆ ಇಲ್ಲಿ ನಿಜವಾಗಿ ಈ ಜನರ ಪಕ್ಷ, ಜನರಿಗೋಸ್ಕರ ದುಡಿತಕ್ಕಂಥ ವ್ಯವಸ್ಥೆಯನ್ನ ಮಾಡೋದು ಯಾರು? ಇಂಡಿಯಾ ಒಕ್ಕೂಟದಲ್ಲಿ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋದು ಯಾರು? ಇದು ಕೇವಲ ನಮ್ಮನ್ನು ಮಾತ್ರ ಕೇಳಿ, ನಾವು NGO ನಡೆಸ್ತಾ ಇಲ್ಲ, ನಾವು ರಾಜಕೀಯ ಪಕ್ಷ ನಡೆಸ್ತೀವಿ ಅಂತೇಳಿ ಕಾಂಗ್ರೆಸ್ ಹೇಳುತ್ತೆ. ಎಲ್ಲಾ ತ್ಯಾಗವನ್ನು ಕಾಂಗ್ರೆಸ್ಸೇ ಮಾಡಬೇಕು ಅಂತ ಹೇಳಿ ಆ ಇಂಡಿಯಾ ಒಕ್ಕೂಟದ ಪಕ್ಷಗಳು ಬಯಸ್ತವೆ. ಕಾಂಗ್ರೆಸ್ ಕೂಡ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ತನ್ನ ಅಸ್ತಿತ್ವವನ್ನು ಉಳಿಸೋಕ್ಕೋಸ್ಕರ ಮರು ಒಂದು ಸ್ಥಾಪನೆ ಅನಿವಾರ್ಯವಾಗಿರೋದ್ರಿಂದ ಅವ್ರು ಇನ್ನು ಕೆಲವು ಅಂಶಗಳನ್ನು ಕೊಡ್ಬೋದು, ಕೆಲವು ಅಂಶಗಳನ್ನ ಕೊಡದೇ ಇರ್ಬೋದು. ಸೊ ಇಂತಹ ಸಮಯದಲ್ಲಿ ನಾವು ಅಂದ್ರೆ ಈ ಫಲಿತಾಂಶ ಇದೆಯಲ್ಲ, ಈ ಆಮ್ ಆದ್ಮಿ ಪಾರ್ಟಿಯ ಫಲಿತಾಂಶ ಅಂದ್ರೆ ಮಹಾತ್ಮ ಗಾಂಧಿ ಫೋಟೋವನ್ನ ತೆಗೆದಾಕಿದ, ನೋಟುಗಳಲ್ಲಿ ತೆಗೆದಾಕ್ಬೇಕು ಅಂತೇಳಿ ಬಿಜೆಪಿ ಸರ್ಕಾರಕ್ಕೆ ಸಲಹೆ ಕೊಟ್ಟ. ಸೊ ಇಂಥ ಒಂದು ಈ ಒಂದು ಅನಾರ್ಕಿ CM ಆಗಿದ್ದಾರಂತೆ ಅಂದ್ರೆ ಅರವಿಂದ್ ಕೇಜ್ರಿವಾಲ್. ಸೊ ಇವ್ರಿಗೆ ಏನು ಮತ್ತೆ ಈ ಒಂದು ಈ ಚುನಾವಣೆ ನಂತರ ಆತ್ಮಾವಲೋಕನ ಮಾಡಿಕೊಂಡ್ರೆ ಬಹುತೇಕರ ಎಲ್ಲ ಬಿಜೆಪಿ ಮತ್ತು ಆಮ್ ಆದ್ಮಿ ಪಾರ್ಟಿಯ ನಡುವೆ ಇರ್ತಕ್ಕಂಥ ವೋಟಿಂಗ್ ಶೇರ್ ಪರ್ಸೆಂಟ್ ಒಂದೇ ಪರ್ಸೆಂಟ್ ಡಿಫ್ರೆನ್ಸ್.
ಸೊ ಎಸ್, ಅಫ್ಕೋರ್ಸ್ ಇವರಿಬ್ರು ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ಒಟ್ಟಾಗಿ ಸ್ಪರ್ಧೆ ಮಾಡಿದ್ರೆ ಅವರನ್ನ ಸೋಲ್ಸೋದು ಕಷ್ಟ ಆಗ್ತಿತ್ತು. ಇದು ಎಲ್ಲ ಕೂಡ ನಾವು ಓದಿದ್ವಿ. ಬಹುತೇಕ ಹಳ್ಳಿಯ ಪದ್ಯ ಇದು. ಒಂದು ಏನು ಅಂದ್ರೆ, ನಾವು ಒಗ್ಗಟ್ಟಾಗಿದ್ರೆ ನಾವು ಗೆಲ್ತೀವಿ, ನಾವು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ನಾವು ಗೆಲ್ಲಲ್ಲ. ಇದನ್ನೇ ಬಟೇಗೋ ಅಥವಾ ಕಠೆಂಗ ಹೇ ಅಂತ ಹೇಳಿ ಕೇಜ್ರಿವಾಲ್ ವಿರುದ್ಧನೇ ಒಂದು ಚಳುವಳಿಯನ್ನ ಮಾಡಿದ್ದು ನರೇಂದ್ರ ಮೋದಿ, ಹಾಗೆ ರಾಹುಲ್ ಗಾಂಧಿ ವಿರುದ್ಧ ಒಂದು ಚಳುವಳಿಯನ್ನ ಮಾಡಿದ್ದು. ಸೊ ಅದನ್ನ ನೆರೇಟಿವ್ ಇಲ್ಲಿ ನೀವು ಎಷ್ಟು ಮಟ್ಟಿಗೆ ಜನರ ಬಳಿಗೆ ಹೋಗ್ತೀರಾ, ಜನರ ಹತ್ರಕ್ಕೆ ಹೋಗ್ತೀರಾ ಅಂತ ಗಮನಿಸ್ಬೇಕು. 2019ರವರೆಗೆ ಜನರ ಮಧ್ಯೆ ಇದ್ದಂತಹ ಕೇಜ್ರಿವಾಲ್ ನಂತರ ಜನರಿಂದ ದೂರ ಆಗ್ತಾ ಹೋಗ್ತಾರೆ. ಜನರಿಂದ ದೂರ ಯಾಕೆ ದೂರ ಆಗ್ತಾರೆ ಅಂದ್ರೆ, ದೂರ ಆಗುವ ಹಾಗೆ ಮಾಡ್ತಾರೆ. ಅಂದ್ರೆ ಅವ್ರಿಗೆ ತುಂಬಾ ಸ್ಟ್ರೆಸ್ ಮಾಡ್ತಾರೆ, ಕೇಸ್ಗಳನ್ನ ಹಾಕ್ತಾರೆ, ಜೈಲ್ಗೆ ಹಾಕ್ತಾರೆ, ಅವ್ರ ಅಧಿಕಾರ ನಡೆಸೋದಕ್ಕೆ ಬಿಡಲ್ಲ, ಮತ್ತು ಅವರನ್ನ ಭ್ರಷ್ಟ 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 ಅಂತ ಹೇಳಿ ಬ್ರ್ಯಾಂಡಿಂಗ್ ಮಾಡ್ತಾರೆ. ಇದು ಆ ಒಂದು ವ್ಯವಸ್ಥೆಯ ಒಂದು ಸಣ್ಣ ಝಲಕ್. ಇನ್ನು ಒಟ್ಟಾರೆ ನಾವು ಗಮನಿಸಿದ್ರೆ ಇಂಡಿಯಾ ಒಕ್ಕೂಟಕ್ಕೆ ಮುಂದಿನ ಭವಿಷ್ಯ ಏನು ಅಂತಂದ್ರೆ, ಇಂಡಿಯಾ ಒಕ್ಕೂಟ ಮುಂದಿನ ಭವಿಷ್ಯ ಬಹಳ ಸ್ಪಷ್ಟವಾಗಿದೆ. ಇಂಡಿಯಾ ಒಕ್ಕೂಟದಲ್ಲಿ ಒಂದು ಎಲ್ಲವೂ ಸಾಧ್ಯ ಇದೆ. ಯಾರು ಕಾಂಗ್ರೆಸ್ನ ಬಿಟ್ಟು ಹೋಗ್ತಾರೋ, ಕಾಂಗ್ರೆಸ್ನ ಆಚೆ ಹಾಕಿ ಇಂಡಿಯಾ ಒಕ್ಕೂಟದ ಅಸ್ತಿತ್ವವೇ ಇಲ್ಲ ಅನ್ನೋದನ್ನ ಈ ಎಲೆಕ್ಷನ್ ಸ್ಥಾಪನೆ ಮಾಡಿದೆ. So it's a beginning of the end, ಅಂದ್ರೆ ಕೊನೆಯ ಆರಂಭ ಇದು, ಕೊನೆಯ ಆಗೋದರ ಆರಂಭ. ಬಹುತೇಕ ಆರಂಭವನ್ನ ಚೆನ್ನಾಗಿ ಅರ್ತಿರ್ತಕ್ಕಂಥ ರಾಹುಲ್ ಗಾಂಧಿ ಕಾಂಗ್ರೆಸ್ ಅನ್ನು ಮುನ್ನಡೆಸ್ತಾರೆ, ಹಾಗೆ ಇಂಡಿಯಾ ಒಕ್ಕೂಟವನ್ನು ಕೂಡ ಮುನ್ನಡೆಸ್ತಾರೆ ಅಂತ ಆಶಾಭಾವದೊಂದಿಗೆ ಜನ ಇವತ್ತು ಈ ಕೇಜ್ರಿವಾಲ್ ಅವರ ಒಂದು ಕಪಟ ಮತ್ತು ಅವರು ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ಮಾಡಿದ ಮಾತುಗಳು, ಈಗ ಅವರಾಗಿರ್ತಕ್ಕಂಥ ರೀತಿ, ಶೀಶ್ ಮಹಲ್ ಕಟ್ಟಿದ್ರು, ಮತ್ತೆ ನಾನು ಯಾವ್ದದು ವ್ಯಾಗನಾರ್ ಆರ್ ಅನ್ನೋ ಕಾರ್ ಓಡಾಡ್ತೀನಿ, ನಾನು ಸರಳ ಅಂತ ಹೇಳ್ಕೊತಾ ಇದ್ರು. ಆದ್ರೆ ಅವೆಲ್ಲವೂ ಕೂಡ ಅವರು ಕಣ್ಣೆದುರುಗಡೆ ಅವೆಲ್ಲ ಆ ವ್ಯವಸ್ಥೆಗಳು ನಾಶ ಆಗುತ್ತೆ. ಸೊ ಇಂತಹ ಇದನ್ನ ನಮ್ಮ ಏನಪ್ಪಾ what is the moral of the story? So ನಾವು ಈ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಸೋತಿದೆ, ಆದ್ರೆ ಸೋಲಿಸಲಾಗಿದೆ ಮತ್ತು ಅದರ ಲಾಭ ಯಾರಿಗಾಗಿದೆ ಅಂತಂದ್ರೆ ಬಿಜೆಪಿಗಾಗಿದೆ. ಎಷ್ಟು ಮಟ್ಟಿಗೆ ಬಿಜೆಪಿ ಆಗಿದೆ, ಎಲ್ಲೆಲ್ಲಿ ಮತಗಳು ಕಟ್ಟಾಗಿದ್ದಾವೆ, ಎಲ್ಲೆಲ್ಲಿ ಮತ ಸೇರ್ಪಡೆ ಆಗಿವೆ, ಕಾಂಗ್ರೆಸ್ ಮುಂದಿನ ಪಾತ್ರ ಏನು, ಇಂಡಿಯಾ ಒಕ್ಕೂಟ ಈಗಾಗಲೇ ಇವತ್ತು ಸಂಜಯ್ ರಾವತ್ ಕೂಡ ಒಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಡಿಯಾ ಒಕ್ಕೂಟದ ಕೆಲವು ನಾಯಕರುಗಳು ಮಾತುಕತೆ ಆಗ್ಬೇಕು, ನಮ್ಮಲ್ಲಿ ಮೀಟಿಂಗ್ ಆಗ್ಬೇಕು, ನಂತರ ಮುಂದಿನ ಕಾರ್ಯಸೂಚಿ ಅಂತ ಕೂಡ ಹೇಳ್ತಾ ಇರೋದ್ರಿಂದ ಬಹುತೇಕ ಕೆಲವು ಅಂತಿಮ ನಿರ್ಣಯಕ್ಕೆ ಬರಲಾಗಿದೆ. ಅದೇನು ಅಂತೇಳಿ ಕೆಲವೇ ದಿನಗಳಲ್ಲಿ ಮುಂದೆ ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಗಮನಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.